ಇರಲಿಲ್ಲ, ಆದರೆ ನಮ್ಮ ಪ್ರಕಾಶಕರಿಗೆ ಬಹಳ ನಿರೀಕ್ಷೆ ಇತ್ತು. ಹೀಗಾಗಿ ಅವರು ನಮ್ಮ ನಿರೀಕ್ಷೆಯ ರೀತಿಯಲ್ಲಿ ನಮಗೆ ತುಂಬಾ ಲಾಂಗ್ ಲಾಂಗ್‌ಲಿಸ್ಟ್ ಆಗಿರುವಂಥದ್ದು ತುಂಬಾ ಸಂತೋಷದ ವಿಷಯ ಅಂತ ನಮ್ಗೆ ತಿಳಿಸಿದಾಗ ನನಗೂ ಕೂಡ ಬಹಳ ಸಂತೋಷ ಆಯಿತು. ಆ ಸಂತೋಷ ಕೇವಲ ವೈಯಕ್ತಿಕವಾಗಿ ಮಾತ್ರ ನನಗೆ ಆಗದೆ, ಅದು ಇಡೀ ನಮ್ಮ ನಾಡಿನ ಜನತೆಗೆ ಶಿವರಾತ್ರಿಯ ಸಂದರ್ಭದಲ್ಲಿ ಒಂದು ಒಳ್ಳೆಯ ಕೊಡುಗೆ ಅಂತ ಹೇಳ್ಬಿಟ್ಟು ನಾನಾದರೂ ಭಾವಿಸ್ತೀನಿ. ಹೀಗಾಗ್ಬಿಟ್ಟು ನಾವೆಲ್ಲರೂ ಕೂಡ ನಮ್ಮ ಇಡೀ ನಾಡಿನ ಜನತೆ ಇದನ್ನ ಒಂದು ಆ, ಖುಷಿಯ ಕೊಡುಗೆ ಅಂತ ರೀತಿಯಲ್ಲಿ ಇದನ್ನ ಸಂಭ್ರಮಿಸ್ತಾ ಇದ್ದಾರೆ, ಸಂಭ್ರಮಿಸ್ಬೇಕು. ಆ ಮೂಲಕ ಎಲ್ಲರ ನಮ್ಮ ಸಂಭ್ರಮಗಳು ಒಂದು ಅಂತ ಹೇಳ್ಬಿಟ್ಟು ನಾವು ನಿರೂಪಿಸ್ಬೇಕಾದಂತಹ ಅಗತ್ಯ ಇವತ್ತಿದೆ ಅಂತ ಹೇಳ್ತೀನಿ. ನನಗೆ ಸಾಹಿತ್ಯ ಬ ಯಾವುದೇ ಯಾವುದೇ ಸಾಹಿತಿಗೆ ಕೂಡ ನನ್ನ ಸಾಹಿತ್ಯ ಇಲ್ಲಿ ತುಂಬಾ ಅತ್ಯಂತ ಉತ್ಕೃಷ್ಟವಾದುದು, ನಾನು ಮಾಡೋದನ್ನ ಮಾಡಿದ್ದೀನಿ, ನಾನು ಸಾಧನೆ ಮಾಡಿರೋದನ್ನ ಮಾಡಿದ್ದೀನಿ, ಇಲ್ಲಿಗೆ ನನ್ನದು ಮುಗೀತು ಅನ್ನತಕ್ಕಂಥ ಭಾವ ಬರೋದಿಲ್ಲ. ನಾನು ಇಲ್ಲಿಯವರೆಗೂ ನಾನು ಏನು ಮಾಡಿದ್ದೀನಿ, ಏನ್ ಹೇಳ್ಕೊಂಡಿದ್ದೀನಿ, ಏನು ಬರ್ದಿದ್ದೀನಿ, ಎಲ್ಲವೂ ಕೂಡ ಇಲ್ಲಿಗಾಯ್ತು. ಇನ್ನೂ ಕೂಡ ಅತ್ಯಂತ ಉತ್ಕೃಷ್ಟವಾದಂತಹ ಸಾಹಿತ್ಯ ರಚನೆ ನನ್ನಿಂದ ಆಗ್ಬೇಕು, ಇನ್ನೂ ಉತ್ತಮವಾದಂತಹ ಮಾನವ ಸಂಬಂಧಿತವಾದಂತಹ ಇನ್ನೂ ಅದ್ಭುತವಾದಂತಹ ಒಂದು ಸಂದೇಶ, ಒಂದು ಬದುಕಿನ ಅನೇಕ ಮಜಲುಗಳ ಒಂದು ವಿವಿಧ ಸ್ತರಗಳು ಅನಾವರಣಗೊಳ್ಬೇಕಾದಂತಹ ಅಗತ್ಯ ಇದೆ. ಸಮಾಜ, ಧರ್ಮ, ರಾಜಕೀಯ, ಲಿಂಗಭೇದ ಮತ್ತು ಒಂದು ರೀತಿಯ ಅಸಮಾನತೆಯ ಬದುಕನ್ನ ಒಂದು ಸಮಾನತೆಯತ್ತ ನಾನು ಕರ್ಕೊಂಡು ಹೋಗ್ಬೇಕಾದ್ದು, ಅದ್ರ ಬಗ್ಗೆ ನಾನು ಬಾರಿ ಬಾರಿ ಹೇಳ್ಬೇಕಾದಂಥದ್ದು ನನ್ನ ಮೇಲಿನ ಕರ್ತವ್ಯ ಅಂತ ಹೇಳ್ಬಿಟ್ಟು ನಾನಾದ್ರೂ ಭಾವಿಸ್ತೀನಿ. ನೆಕ್ಸ್ಟ್ ಪ್ರೋಸೆಸ್ ಏನು ಅಂತ ಹೇಳಿದ್ರೆ, ಇದು ಮೊದಲು ನೂರ ಐವತ್ನಾಲ್ಕು ಕೃತಿಗಳು ಏನು ಸ್ಪರ್ಧೆಗೆ ಬಂದಿದ್ವು, ಅದರಲ್ಲಿ ಹದಿಮೂರು ಕೃತಿಗಳು ಆಯ್ಕೆ ಆಗಿವೆ. ಆ ಲಾಂಗ್‌ಲಿಸ್ಟ್ ಆಗಿದೆ ಅಂತ ನಾವು ನೀವು ಎಲ್ಲ ಸಂಭ್ರಮ ಪಡ್ತಾ ಇದೀವಿ. ಈಗ ಈ ಹದಿಮೂರು ಕೃತಿಗಳು ಏನು ಲಾಂಗ್‌ಲಿಸ್ಟ್ ಆಗಿವೆ, ಇವುಗಳನ್ನ ಇನ್ನೂ ಸ್ಕ್ರೂಟಿನಿಗೆ, ಪರಾಮರ್ಶೆಗೆ, ಇನ್ನೂ ವ್ಯಾಲ್ಯೂಯೇಷನ್ಗೆ, ಮೌಲ್ಯಮಾಪನಕ್ಕೆ ಗುರಿಪಡಿಸ್ತಾರೆ ಆಯ್ಕೆ ಸಮಿತಿಯ ಸದಸ್ಯರು ಮತ್ತೆ ಅಧ್ಯಕ್ಷರು. ನಂತರ ಅವರು ಈ ಹದಿಮೂರು ಕೃತಿಗಳ ಬಗ್ಗೆ ಪೈಕಿ ಆರು ಅಥವಾ ಏಳು, ನನಗೂ ಅದು ಕ್ಲಿಯರ್ ಇಲ್ಲ, ಆರು ಅಥವಾ ಏಳು ಕೃತಿಗಳನ್ನ ಶಾರ್ಟ್ ಲಿಸ್ಟ್ ಮಾಡ್ತಾರೆ. ಆ ಶಾರ್ಟ್ ಲಿಸ್ಟ್ ಮಾಡಿದಂತ ಕೃತಿಗಳು ಆಗಸ್ಟ್ ಎಂಟಕ್ಕೆ ಪಬ್ಲಿಷ್ ಆಗ್ತವೆ, ಇವುಗಳು ಶಾರ್ಟ್ ಲಿಸ್ಟ್ ಆಗಿದೆ ಅಂತ ಹೇಳ್ಬಿಟ್ಟು. ನಂತರ ಮೇ ಏಳಕ್ಕೆ ಬಹುಶಃ ಇದು ಲಂಡನ್ನಲ್ಲಿ ಒಂದು ಪ್ರಶಸ್ತಿ ಸಮಾರಂಭ ಏರ್ಪಡಿಸ್ತಾರೆ. ಈ ಯಾವ ಒಂದು ಕೃತಿಗಳು ಶಾರ್ಟ್ ಲಿಸ್ಟ್ ಆಗಿರ್ತವೋ ಆ ಕೃತಿಗಳ ಲೇಖಕರು ಮತ್ತು ಅನುವಾದಕರನ್ನ ಪಬ್ಲಿಷರೇ ತಮ್ಮ ವೆಚ್ಚದಿಂದ ಅಲ್ಲಿಗೆ ಲಂಡನ್ಗೆ ಕರೆಸುವ ಅವರ ವಾಸ್ತವ್ಯದ ವ್ಯವಸ್ಥೆ ಎಲ್ಲ ಅವನ್ನು ಮಾಡಿ ಅವರು ಆ ಸಮಾರಂಭದಲ್ಲಿ ಭಾಗವಹಿಸ್ಲಿಕ್ಕೆ ಅನುವು ಮಾಡಿಕೊಡ್ತಾರೆ. ನಂತರದ್ದು ಒಂದು ಯಾವ ಬುಕ್ ಪುಸ್ತಕಕ್ಕೆ ಒಂದು ಅತ್ಯಂತ ಉತ್ತಮ ಸ್ಥಾನ ಸಿಗತ್ತೆ. ಅದು ಅಂತಾರಾಷ್ಟ್ರೀಯ Booker ಪ್ರೈಸ್ಗೆ ಅರ್ಹ ಅಂತ ಅಲ್ಲಿ ಘೋಷಿಸ್ತಾರೆ.
ಈಗ ಈ ಈ ಬಗ್ಗೆ ನೀವೇನು?
ಒಂಥರ ನಮ್ಮ ನಲುವಿನಲ್ಲಿ, ನಮ್ಮ ಸಂತೋಷದಲ್ಲಿ, ನಮ್ಮ ಏಳಿಗೆಯಲ್ಲಿ ಇದು ನನ್ನ ಒಂದು ಬರೀ ವೈಯಕ್ತಿಕವಾದಂತ ಸಂಭ್ರಮ ಅಲ್ಲ, ನಮ್ಮದು ಕೂಡ ಅಂತ ಒಂದು ಪಾಲ್ಗೊಳ್ಳುವಿಕೆ ಇದೆಯಲ್ಲ, ಅದು ಬಹಳ ಖುಷಿ.